ಕರುಳಬಳ್ಳಿ ಸಂಬಂಧ ಎಂಬ ಮಾತೊಂದಿದೆ. ತಾಯಿ ಮತ್ತು ಮಕ್ಕಳ ನಡುವಿನ ಸಂಬಂಧವನ್ನ ಸಾಮಾನ್ಯವಾಗಿ ಹೀಗೆ ಕರೆಯಲಾಗುತ್ತೆ. ಉದ್ಯೋಗವನ್ನ ಅರಸಿಕೊಂಡು ಮರಳುಗಾಡಿಗೋ ಅಥವಾ ಇನ್ಯಾವುದಾದರೂ ದೇಶಕ್ಕೋ ಬಂದವರಿಗೆ ಇಂತಹದ್ದೊಂದು ತುಡಿತ ಇದ್ದೇ ಇರುತ್ತೆ. ಹುಟ್ಟು ಉಂಡು ಮಲಗಿ ಆಡಿ ಬೆಳೆದ ಊರಿಗೆ ಮತ್ತು ದೇಶಕ್ಕೆ ಏನಾದರೂ ಕೊಡುಗೆ ನೀಡಬೇಕೆಂಬ ತುಡಿತ ಅವರಲ್ಲಿ ಇರುತ್ತೆ. ಅಂಥವರು ಬೇರೆ ಬೇರೆ ಸಂಘಟನೆಗಳಲ್ಲಿ ಸೇರ್ಕೊಂಡು ಅಥವಾ ಸಂಘಟನೆಯನ್ನ ಕಟ್ಟಿಕೊಂಡು ಸಕ್ರಿಯರಾಗಿರ್ತಾರೆ. ಅಂತಹ ಸಂಘಟನೆಗಳಲ್ಲಿ ಒಂದು ಜಮಿಯತುಲ್ ಫಲಾಹ್.
ನೀವು ಜಮಿಯತುಲ್ ಫಲಾಹವನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
They work without any media support. Everybody worked in from the grassroots level and they never looked back for fame.
Yes yes
They worked for the community. That was the main uh, purpose for Jamatul Falah.
Saudi ಅರೇಬಿಯಾದಲ್ಲಿ ಈ ಸಂಘಟನೆ ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. ಇದೀಗ ಈ ಸಂಘಟನೆಯ ಸೌದಿ ಅರೇಬಿಯಾದ ನೇತೃತ್ವವನ್ನು ವಹಿಸಿಕೊಂಡಿರುವವರು ಮನ್ಸೂರ್ ಅಲಿ ಅಹಮದ್. ಮೂವತ್ತೈದು ವರ್ಷಗಳ ಹಿಂದೆ ತನ್ನ ಇಪ್ಪತ್ತೆರಡನೇ ಪ್ರಾಯದಲ್ಲಿ ಸೌದಿ ಅರೇಬಿಯಾಕ್ಕೆ ಬಂದ ಮನ್ಸೂರ್ ಅಲಿ ಅಹಮದ್ ಇವತ್ತು ಸಮಾಜ ಸೇವಾ ಕಾರ್ಯದಲ್ಲಿ ಚಿರಪರಿಚಿತ ಹೆಸರು. ವಿಶೇಷ ಏನೆಂದ್ರೆ ಮೂವತ್ತೈದು ವರ್ಷಗಳ ಹಿಂದೆ ಸೇರಿದ ಅದೇ ಕಂಪನಿಯಲ್ಲಿ ಅವರು ಇವತ್ತಿಗೂ ದುಡಿಯುತ್ತಿದ್ದಾರೆ.
Since nineteen eighty-eight till now, I'm still working in that company.
okay okay ಓ ಒಂದ್ ಒಂದೇ ಕಂಪನಿಯಲ್ಲಿ ಮೂವತ್ತೈದು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀರಿ.
Yes, yes. Jamatul Falah had started with the motto that education is the key to success.
ಓಹೋ. ಬೆಂಬಲವಾಗಿ ನಿಲ್ಲುವುದಂದ್ರೆ ಹೇಗೆ ಕೆಲಸ ಮಾಡಿದ್ರಿ ಅಂತ?
Actually, our founder's vision was that, that education should get to everybody.
Jamiatul ಫಲಾದ ಅಧ್ಯಕ್ಷರಾಗಿದ್ದೀರಿ, ಏನ್ ನಿಮ್ಮ ಕನಸು?
Inshallah, we will do our best to make our Mangalore and uh, Udupi districts fully educated, because it's a educational hub.
Udupi.
ಮೂವತ್ತೈದು ವರ್ಷಗಳ ಅವರ ಜರ್ನಿಯೇ ಒಂದು ಕುತೂಹಲಕಾರಿ ಸಂಗತಿ. ಅವರು ಜಮಿಯತುಲ್ ಫಲಾಹ್ ಸೇರಿಕೊಳ್ಳಲು ಕಾರಣ ಮತ್ತು ಅದನ್ನು ಸೇರಿಕೊಂಡ ಬಳಿಕ ಅವರಿಗಾದ ಅನುಭವ ಹಾಗೂ ಬದುಕು ಭಾವವನ್ನ ತಿಳಿದುಕೊಳ್ಳುವ ಸಂದರ್ಭ ಇದು. ಸೌದಿ ಅರೇಬಿಯಾದ ದಮ್ಮಾಂನಲ್ಲಿ Sanmarga ತಂಡ ನಡೆಸಿದ ಈ ಸಂದರ್ಶನವನ್ನ ನಿಮಗಾಗಿ ನೀಡುತ್ತಿದ್ದೇವೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Mansoor Ali ಅವರೇ, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you. Thank you very much. My pleasure.
ಆ ಬಹುಶಃ ನೀವು ನಿಮ್ಮ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ, ಇಪ್ಪತ್ತೆರಡನೇ ವಯಸ್ಸು ಅಂತ ಹೇಳಿದರೆ ಬಹಳ ಒಳ್ಳೆಯ ವಯಸ್ಸು. ಯಾಕಂತ ಹೇಳಿದ್ರೆ ಆಡುವುದು, ಜಾಲಿ ಮಾಡುವುದು, ಖುಷಿ ಖುಷಿಯಾಗಿ ಗೆಳೆಯರೊಂದಿಗೆ ಸಮಯವನ್ನ ಹಂಚಿಕೊಳ್ಳುವುದು, ಇಂತಹ ಸಂದರ್ಭ ಸಮಯದಲ್ಲಿ ನೀವು ಬಾಂಬೆಯಿಂದ, ನೀವು ಹುಟ್ಟಿದ್ದು ಬಾಂಬೆಯಲ್ಲಿ, ಬೆಳೆದದ್ದು ಬಾಂಬೆಯಲ್ಲಿ,
Yes.
ಬಾಂಬೆಯಿಂದ ನೀವು ಸೌದಿ ಅರೇಬಿಯಾಕ್ಕೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಬಂದ್ರಿ. ಏನಕ್ಕೆ ಅಂತ ಆ ಏಜ್ನಲ್ಲಿ ನೀವು ಸೌದಿ ಅರೇಬಿಯಾದ ಯಾರು ಫ್ರೆಂಡ್ಸ್ಗಳು ಇಲ್ಲದ, ಅರಬಿಗಳು ಮಾತ್ರ ಇರುವ ಅಥವಾ ಮರಳುಗಾಡು ಇರುವ ಈ ಊರಿಗೆ ಯಾಕೆ ಬಂದ್ರಿ ಅಂತ?
Well, uh, I came to Saudi Arabia for a reason, to earn and to support my family.
yeah
That was the, my major, uh, passion. And I just want to do something for myself and for my family. And when I came here, it was tough journey in, uh, Riyadh. I arrived in Riyadh in nineteen eighty-eight June.
S S S ರಿಯಾದ್ಗೆ ಆರಂಭದಲ್ಲಿ ಬಂದ್ರಿ.
Yes.
S S.
And, uh, it was pleasure. And we, and I had my relatives here in Riyadh.
ಓಹೋ ಹೋ, ಮೊದಲೇ Relatives ಇದ್ದರು ಇಲ್ಲಿ.
So that's something. Yes, yes.
Yes, okay okay.
So they helped me, and, uh, I joined a company, mashallah.
ಹಾಂ ಹಾಂ ಹಾಂ.
That company also had a very good environment.
ಆ ಸಂದರ್ಭ ಯಾವ ಕಂಪನಿ ಹೆಸರು ಹೇಳ್ಬೋದು?
That is, uh, first, the company name was Daewoo, Daewoo Corporation.
Daewoo. ಅದು ಯಾವ ಯಾವ ದೇಶದ್ದು?
That is from, uh, South Korea.
Okay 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 okay
That's from South Korea. So I worked since nineteen eighty-eight till now.
okay okay.
I'm still working in that company.
ಓ, ಒಂದು ಒಂದೇ ಕಂಪನಿಯಲ್ಲಿ ಮೂವತ್ತೈದು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀರಿ.
Yes, yes, yes.
Okay, ನನಗೆ ಅದಕ್ಕಿಂತ ಮೊದಲು ಬರಬೇಕು ನೀವು. ನಾನು ಇಲ್ಲಿಗೆ ಬರುವುದಕ್ಕೆ, ನಾನು ಫ್ಯಾಮಿಲಿಗೆ ಸಪೋರ್ಟ್ ಮಾಡುವುದಕ್ಕಾಗಿ ನಾನು ಸೌದಿ ಅರೇಬಿಯಾಕ್ಕೆ ಬಂದೆ ಅಂತ ಹೇಳಿದ್ರಿ. ಫ್ಯಾಮಿಲಿಯಲ್ಲಿ ಅಂತ ಕಷ್ಟಗಳು ಏನಿತ್ತು ಅಂತ?
No, no, alhamdulillah. Family was, that was not very much difficulties, but I want to go to Saudi Arabia to support my family.
okay, ಹಾಂ ಹಾಂ,
Alhamdulillah, Allah has given me a good job, and, uh, I supported the what support I need, the my family need, I supported them.
okay okay O O yes Okay. ನೀವು ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದೀರಿ, ನಿಮ್ಮ ಮನೆ ಭಾಷೆ ಯಾವುದು?
Yes.
ನೀವು ಯಾಕೆ ಕ ಬಹುಶಃ ನೀವು ಬಾಂಬೆಯಲ್ಲಿ ಬೆಳೆದ್ರು, ಈಗ Dakshina kannada ಪಡೀಲ್ನಲ್ಲಿ ಏನು ಆ ವಾಸ ನಿಮ್ಮ ಮನೆ ಇದೆ ಅಂತ ನನಗೆ ಗೊತ್ತು.
Well, uh, my, yes, yes, yes.
ನೀವು ವಾಸಿಸ್ತಾ ಇರೋದು ಸೌದಿ ಅರೇಬಿಯಾದಲ್ಲಿ. ಬಹುಶಃ ಏನು ಈ ಭಾಷಾ ಸಮಸ್ಯೆ ಏನು ಅಂತ?
Actually, uh, the problem is language, because I love language, to learn the la- language. I can understand Kannada very much, but the problem is that I cannot speak.
Okay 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 okay
That's uh, yeah, I cannot speak.
cannot speak.
But born and brought up in Bombay, and, uh, well, it's uh, mother tongue is Urdu.
ಮನೆ ಭಾಷೆ ಯಾವುದಾಗಿತ್ತು? Urdu.
Yes, yes.
Beary ಬರುತ್ತೆ, Tulu ಬರ್ಪುಂಡು,
Tulu Artha Pondu.
ಅರ್ಥ ಹಾಕೊಂಡು. Okay okay. ನೀವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸೌದಿ ಅರೇಬಿಯಾಕ್ಕೆ ಬಂದ್ರಿ. ಆಗ ಸೌದಿ ಅರೇಬಿಯಾ ಹೇಗಿತ್ತು?
Saudi Arabia was very good, but not developed as today.
Okay okay. ಮೂವತ್ತೈದು ವರ್ಷಗಳ ಈ ಸಂದರ್ಭದಲ್ಲಿ ನಿಂತು ನೋಡುವಾಗ ಹೀಗೆ ಇರಲಿಲ್ಲ.
And, uh, yeah,
It's okay, ಅದೆಲ್ಲ ಕಂಟ್ರಿಗಳು ಹಾಗೆ.
yes, yeah.
ಅಂದ್ರೆ ಆ ಆಗ ಹೋಗುವಾಗ ಇಂಥ ವಾಹನಗಳು ಇತ್ತ, ಆ ಅಥವಾ ಒಂಟೆಯಲ್ಲಿ ಹೋಗ್ತಾ ಇದ್ದೀರಾ, ಇಷ್ಟು ದೊಡ್ಡ ರಸ್ತೆಗಳಿದ್ದುವಾ, ಇಷ್ಟು development ಆಗಿತ್ತ ಹೇಗೆ ಅಂತ?
No, no, the no, it was developed.
It was developed, yes.
ಆ yeah Developed.
That time it was developed. Yeah.
ಹಾಂ ಹಾಂ
But uh, the problem was that the transportation, like we used to come by bus to go to the job, we used to go by bus.
ಹಾಂ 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 ಬಸ್ಸಲ್ಲಿ ಹೋಗಬೇಕಿತ್ತು, ಕಾರ್ನ ಅಷ್ಟು ಸೌಲಭ್ಯ ಇರಲಿಲ್ಲ.
Yeah, bus, yes, yes. No, that time really the salary was not so high.
ಓಹೋ ಓಹೋ
So I just started my job.
ಹಾಂ ಹಾಂ ಆಗಿನ ಸಂಬಳ ಎಷ್ಟಿತ್ತು ಹೇಳಿ ಆರಂಭದಲ್ಲಿ?
Then after improving my, that was like one thousand, one thousand eight hundred Saudi Riyal.
ಮೂವತ್ತೈದು ವರ್ಷಗಳ ಹಿಂದಿನ ಸಂಬಳ one thousand eight hundred ಅಂದರೆ ಭಾರತದ್ದು ಎಷ್ಟಾಗುತ್ತೆ?
Yeah, that time the Indian currency, no, no, that was like one thousand was like two hundred eighty-five riyal is one thousand rupees.
ಆಗ ಎಷ್ಟಿತ್ತು ಭಾರತದ ರೇಟು? ಅಷ್ಟಿತ್ತ? ಹಾಂ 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 ಹಾಂ
Now it's much dropped.
ಓಹೋ, ತುಂಬ ಕಡಿಮೆ ಆಗಿದೆ ಆ ಲೆಕ್ಕದಲ್ಲಿ ನೋಡಿದರೆ.
Yes, yes,
ಆಗ ಇನ್ನೂರೈವತ್ತು ರಿಯಾಲ್ ಭಾರತದ ತೌಸಂಡ್ ರುಪೀಸ್ ಆಗ್ತಾ ಇತ್ತು.
yes,
ಅಂದರೆ ಆಗಿನ ಒಳ್ಳೆಯ ಸಂಬಳ ನಿಮ್ಮದು.
yes. Alhamdulillah, that time the salary was good.
Okay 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 okay.
That was good.
ಆಗ ಕಾರ್ನ ಅಷ್ಟು ಭರಾಟೆ ಇರಲಿಲ್ಲ ಅಂತ ಹೇಳ್ತೀರಿ,
No, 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 that's not a problem.
ಬಸ್ಸಲ್ಲಿ ಅತ್ತಿತ್ತ ಹೋಗ್ತಾ ಇದ್ರು.
Yeah, but the transportation is okay, and uh, lifestyle is also okay.
Okay okay
Was lavish, not like, you know, like not like a village. It was a city. Riyadh was a developed city.
O O ಹಾಂ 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 ಆಗಲೇ.
Riyadh, uh, yeah, Riyadh is a very developed city, not like uh, Dammam and uh, Khobar. Khobar has developed now. Dammam also developed now.
ಹ್ಞೂ ಹ್ಞೂ
But that time, Riyadh was like very much developed city.
Okay, ನೀವು ಬಿ ಎ ಪಾರಂಗತರು ನನ್ನ ಪ್ರಕಾರ, ಸರಿ. ಯಾಕೆ ಭಾರತದಲ್ಲಿ ಆ ತೊಂಬ ಮೂವತ್ತೈದು ವರ್ಷಗಳಿಂದ ಭಾರತದಲ್ಲಿ ಜಾಬ್ ಇರಬೇಕಿತ್ತಲ್ಲ,
Actually, everybody was going to Gulf, so I had also the passion. Look, let's go to Gulf here.
ನಿಮ್ಮ ಕುಟುಂಬದವರು ಇಲ್ಲಿ ಇದ್ರು ಅನ್ನೋದು ಕೂಡ ಒಂದು reason ಆಗಿತ್ತು.
Yes, yes, yes. That's why. That's why the reason was that to go to Gulf and uh, earn there and support family.
okay
That's uh, my main uh, goal.
Okay okay. ಅದು ಆ ಬಳಿಕ ನಿಮ್ಮ ಇಪ್ಪತ್ತೆರಡು ವರ್ಷದ ಬಳಿಕ ಬಹುಶಃ ನೀವು ಎಷ್ಟನೇ ಪ್ರಾಯದಲ್ಲಿ ಮದುವೆ ಆದ್ರಿ?
Yeah, marriage was late because I had some respo- responsibilities.
yeah O Okay okay okay.
So, alhamdulillah.
ಮದುವೆ ಆದ ಬಳಿಕ ನೀವು ಜಮಿಯತುಲ್ ಫಲಾಹ್ ಸಂಘಟನೆಗೆ ಸೇರಿದ್ರ ಅಥವಾ ಮೊದಲೇ before?
No, no, before, before, before.
ಯಾವಾಗ ನೀವು ಜಮಿಯತುಲ್ ಫಲಾಹ್ ನಿಮಗೆ ಪರಿಚಯ ಆದದ್ದು ಯಾವಾಗ ಹೇಳಿ? ಬಾಂಬೆಯಲ್ಲಿ ಇತ್ತ ಅದು?
Yeah, actually, when I came to Saudi Arabia, that time Jamatul Falah was just started in nineteen eighty-eight.
ಹಾಂ ಹಾಂ Eighty ಏಯ್ಟಲ್ಲಿ ನೀವು ಅದೇ ಇಯರಲ್ಲಿ ಬಂದ್ರಿ ಇಲ್ಲಿಗೆ,
Yeah. Yes, yes. And uh, I attended one meeting in Riyadh.
nineteen eighty eight.
Yeah, in Riyadh, one some uh, small garage.
Okay, garage.
They had a, a garage.
Okay okay
So the founder has come from uh, Jeddah.
okay. ಯಾರಾದ್ರೆ ಹೆಸರು ಗೊತ್ತಾ?
Yeah, Iqbal, Yusuf Iqbal, Yusuf Iqbal.
Iqbal, Yusuf Iqbal.
Yeah, yes.
ಎಲ್ಲಿಯವರು?
Now he's based in Canada.
ಆ ಈಗ ಅಲ್ಲ, ಆಗ ಎಲ್ಲಿದ್ರು ಅವರ ಇದು ಬೆ
Yeah, yeah. But basically, yeah, basically, basically he's from Bajpe.
Bajpe, Dakshina Kannada, Mangaluru.
Yeah. Yes, yes, Bangalore, yes.
Yes yes yes.
But he was working in Jeddah.
ಹಾಂ
Now he's settled in uh, Canada.
Okay okay.
So his work That inspired us to join Jamaat al-Falah.
oh
And
Jamiatul ಫಲಾದ ಮೀಟಿಂಗಿಗೆ ಎಂಬತ್ತೆಂಟರಲ್ಲಿ ಸೇರಿದ್ರಿ. ಜಮಿಯತುಲ್ ಫಲಾಗೆ ಯಾವಾಗ ಸೇರಿದ್ರಿ?
first meeting, first meeting I attended in uh, nineteen eighty-eight in that uh, small garage we had.
Okay okay
That is uh, small garage, you can say like uh, Wami. There was a Wami office.
okay okay okay
So in that we had a first meeting. After that, I didn't uh, join the meeting because, you know, we came to Saudi Arabia.
hmm hmm hmm
So that time, you know, charity was not in our mind.
yes oh.
That engage, we just, you know, to spend our life lavishly.
Yeah.
Anyway, alhamdulillah, after that, nineteen twenty-six, uh, twenty, uh, two thousand six, two thousand six, sorry, two thousand six, uh, I joined and I was an active member in uh, Riyadh.
Two thousand six yes oh oh okay okay okay
And after that, I moved to uh, Dammam.
ಹಾಂ ಹಾಂ
Then here, uh, Brother Saul Hamid was very active. So,
Shahul Hameed ಎಲ್ಲಿಯವರು? ಮಂಗಳೂರಿನವರು.
yes, yeah, he is an active member in uh, Jamaat al-Falah, Dammam.
S S ಹಾಂ ಹಾಂ ಇಲ್ಲಿ ದಮಾಮ್ನಲ್ಲಿ. ಹಾಂ ಹಾಂ
He called me, and uh, actually I was the member of uh, in Riyadh, so they joined me in Dammam.
hmm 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 Hmm
So from that, the journey has started.
Okay
So and after that, I never looked back.
Okay ಈ ಜಮೀಯತುಲ್ ಫಲಾಹ್ ಏನು ಕೆಲಸ ಮಾಡ್ತಾ ಇದೆ? ಯಾಕೆ ಜಮೀಯತುಲ್ ಫಲಾಹ್ ನಿಮಗೆ ಅಂದ್ರೆ ಹತ್ತು ಹಲವು ಸಂಘಟನೆಗಳು ಇವೆ, ಜಮೀಯತುಲ್ ಫಲಾಹ್ ಒಂದು ಮಾತ್ರ ಇರೋದಲ್ಲ.
Well,
ಸೋಷಿಯಲ್ ಏನು ಕೆಲಸ ಆಗ್ತಾ ಇದೆ, ಸಾಮಾಜಿಕ ಚಟುವಟಿಕೆಗಳಲ್ಲಿ ಕೂಡ ಹತ್ತು ಹಲವು ಸಂಘಟನೆಗಳು ಭಾಗಿಯಾಗಿವೆ. ನೀವು ಜಮೀಯತುಲ್ ಫಲಾವನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
Jamaat al-Falah at that time was working from the ground level, grassroots level, and uh, they worked without any media support.
Oh yes
Today, you can find many medias, right?
okay okay okay
That time there was no media, only print media, no electronic media or social media, Facebook, other things.
yes yes yes
No, nothing was there. But nowadays, the most of the organization, they use that platform to expand their uh, activities.
yes
But that time, everybody worked in, from the grassroots level, and they never looked back for fame.
yes yes yes
They worked for the community. That was the main uh, purpose for Jamaat al-Falah. And uh, Jamaat al-Falah had started with the motto that education is the key to success, because their, their uh, uh, purpose was to educate the girls, because in that time, you know, everybody, they just drop out.
ಓಹೋ
The girls, you know, they study eighth standard and the parents, they don't allow them to go to the school. And that initiative we took, that let's give further education to them.
ಆ, ಏನು ಹೇ- ಹೇಗೆ ಅಂತ ಅವರನ್ನು, ಅವರು ಶೈ- ಶೈಕ್ಷಣಿಕವಾಗಿ ಹೆಣ್ಮಕ್ಳು ಕಲಿತಾ ಇಲ್ಲ, ಡ್ರಾಪ್ ಔಟ್ ಆಗ್ತಾ ಇದ್ರು, ಹಾಗಾಗಿ ನಾವು ಅವರನ್ನು ಅವರ ಕಡೆಗೆ ಆಯ್ಕೆ ಮಾ ಏನು ಗಮನ ಹರಿಸಿದ್ವಿ ಹಾಗೆ ಹೇಳಿದ್ರಿ ನೀವು. ಹೇಗೆ ಅಂತ ಏ- ಹೇಗೆ ಅವರನ್ನು ಮತ್ತೆ ಶಾಲೆಗೆ ಸೇರಿಸಬೇಕು, ಅವರಿಗೆ ಬೆಂಬಲವಾಗಿ ನಿಲ್ಲುವುದಂದ್ರೆ ಹೇಗೆ ಕೆಲಸ ಮಾಡಿದ್ರಿ ಅಂತ?
Actually, our founder's vision was that, that education should get to everybody.
Okay
Okay. And education, if you educate a girl, that means you educate a whole family. And that was the main purpose.
right right right.
And today, if you see, many girls are, most girls are now educated in our society, in our community.
ಅದು ಜಮೀಯತುಲ್ ಫಲಾದ ಅಂದಿನ ಕಾರ್ಯಕ್ರಮದ ಫಲ ಅಂತ ನೀವು ಹೇಳ್ತೀರಿ.
Yeah, yeah, yes, yes, yes. That is our asset.
ಅಲ್ಲ, ಏನು ಏನ್ ಮಾಡಿದ್ರಿ ಅವರಿಗೆ? ಫೈನಾನ್ಷಿಯಲಿ ಸಪೋರ್ಟ್ ಮಾಡಿದ್ರ ಅಥವಾ ಬೇರೆ ಜಾಗೃತಿ ಕಾರ್ಯಕ್ರಮ ಮಾಡಿದ್ರ, ಏನ್ ಮಾಡಿದ್ರಿ
Yeah, actually we support them financially.
Financial? ಹೇಗೆ Financial?
Yes. Financially means, uh, we give the fees to them.
Oh oh okay
When they drop out, then we make, uh, a dropout program also there.
okay
That dropout program has earned a Rajyotsava Award as the best N G O for Jamiatul Falah.
okay okay ಓಹೋ, ಯಾವಾಗ?
That is in, uh, exactly, I don't know, it was in two thousand something,
Okay. ಹಾಂ ಹಾಂ ಹಾಂ
two thousand eight or something. Yeah, two thousand eight, I think.
two thousand eight.
Eight, yeah.
Okay okay okay.
So that was the recognition we get because of that dropout.
ನೀವು ಹೇಗೆ ಓ, ಇಂತಿಂಥ ಮಕ್ಕಳು ಇಷ್ಟಿಷ್ಟು ಏರಿಯಾದಲ್ಲಿ ಇಷ್ಟಿಷ್ಟು ಮಕ್ಕಳು ಡ್ರಾಪ್ ಔಟ್ ಆಗಿದ್ದಾರೆ, ಇಷ್ಟಿಷ್ಟು ಮಕ್ಕಳಿಗೆ ಫೈನಾನ್ಷಿಯಲಿ ಸಾಮರ್ಥ್ಯ ಇಲ್ಲ ಅಂತ ಹೇಳಿ ನೀವು ಫೈಂಡ್ ಔಟ್ ಮಾಡಿದ್ದು ಹೇಗೆ? ಹೇಗೆ ಫೈಂಡ್ ಔಟ್ ಮಾಡ್ತಾ ಇದ್ರಿ?
We had a people there, our members, they work hard and, uh, they took the initiative that let's survey the villages where these girls, actually the girls, they want to study, but due to their parents, they stayed at home.
Okay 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 okay
So that, uh, our members, they went and they meet these girls and they found other friends, the girls' friends. They all together, we made a group and we teach, and then we made it them at like S S C pass.
ಓಹೋ Okay okay okay.
Yeah.
ಈಗ ನೀವು N R C C Amir ಆಗಿದ್ದೀರಿ.
Yes.
N R C C ಅಂದ್ರೆ ಏನು ಮತ್ತು ಅಮೀರ್ ಅನ್ನುವ ಪದದ ಆ, ಏನು ಕನ್ನಡ ಪದ ಹೇಗೆ ಅಂತ?
N R C C means, uh, Non-Residents Coordination Council.
ಹಾ, ಅಂದ್ರೆ ಹಾ yes, okay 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 ಹಾಂ, four units.
We have, uh, four units in Saudi Arabia: Riyadh, Jeddah, Jubail and Dammam.
ಹಾಂ ಹಾಂ ಹಾಂ
So we have head of four units, that is called N R C C Amir.
ಹ್ಞೂ okay. ಹಾಂ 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 ಹಾಂ
So he listened to all the problems from headquarters in Bangalore, and we try to, you know, build some solution for the, uh, Bangalore.
ಹಾಂ ಹಾಂ okay okay
And we collect, we make funds from here. Alhamdulillah, we are doing good and we are supporting all that for our, uh, headquarters in Mangalore.
ನೀವು ಎನ್ ಆರ್ ಸಿ ಸಿಯ ಅಧ್ಯ ಅಧ್ಯ ಅಮೀರು ಅಂತ ನಾನು ಬಯಸ್ತೇನೆ. ಅಮೀರ್ ಅಂದರೆ ಸಾಮಾನ್ಯವಾಗಿ ಅಧ್ಯಕ್ಷರಿಗೆ ಪರ್ಯಾಯ ಪದಗಳ ಪದವಾಗಿ ಅದನ್ನು ನಾವು ಬಳಸ್ತಾ ಇದ್ದೀವಿ.
Yes, yes,
ಈಗ ಎನ್ ಆರ್ ಸಿ ಸಿ ಅಧ್ಯಕ್ಷರಾಗಿದ್ದೀರಿ, ಎಷ್ಟು ಸಮಯ ಆಯಿತು?
yes.
ಇದಕ್ಕಿಂತ ಮೊದಲು ಯಾವಾದರೂ ಪೋಸ್ಟಲ್ಲಿ ಇದ್ದೀರಾ ಅಂತ ನೀವು?
Just actually, I was, uh, ex-Amir.
Ex Amir, ಪುನಃ ಅಮೀರ್ ಆದ್ರಿ.
Yeah.
ಮೊದಲು X Amir Amir ಆಗಿದ್ರಿ ನೀವು.
Yes, yes. Again, yeah. This is the second term I am having a post of N R C C Amir.
ಓಹೋ, Okay,
And, uh, I was ex-president for the Dammam unit, and also I served as a general secretary for six years continuously.
ಓಹೋ, ಹಾಂ ಹಾಂ, Okay. ಕಳೆದ ಮೂವತ್ತೈದು ವರ್ಷಗಳಿಂದ ಸೌದಿ ಅರೇಬಿಯಾದಲ್ಲಿದ್ದೀರಿ, ನಿಮ್ಮ ಊರಿನಲ್ಲಿ ನೆಲೆಸಿಲ್ಲ. ಯಾಕೆ ಇಷ್ಟೊಂದು ಈ ಊರಲ್ಲಿ ಇಷ್ಟೊಂದು ಆಸಕ್ತಿಯಿಂದ ನೆಲೆಸೋದಕ್ಕೆ ಕಾರಣ ಏನು? ಯಾಕಂದರೆ ಮೂವತ್ತೈದು ವರ್ಷ ಅಂತ ಹೇಳಿದರೆ ಸಣ್ಣದಲ್ಲ, ದೊಡ್ಡದೊಂದು ಪ್ರಾಯವನ್ನು ನೀವು ಇಲ್ಲಿ ಕಳೆದಿದ್ದೀರಿ.
I can,
ಅಷ್ಟೊಂದು ಆಸಕ್ತಿ ಏನು ಅಂತ?
I can say Saudi Arabia is my second home.
Okay,
Okay, after India, the second home is Saudi Arabia, because this country, I can say, the safest country in the world.
yes, ಹಾಂ ಹಾಂ, ಓ ಓ ಹಾಂ,
I never saw any kind of, uh, disturbance or any social, uh, disturbance or anything. Everybody lived very peacefully. And no, if you see, if you go to the street also, you cannot find any street fightings among the one country to another. They just stay calm and friendly environment for everybody. That's a good point here in Saudi Arabia. Alhamdulillah, today also you don't feel like, you know, frustration from anybody. When you arrive in Saudi Arabia, you feel like you have arrived somewhere in the peaceful world. So that is the good thing of Saudi Arabia. And also the people here who come from different countries, especially from India, they also live in peace and they also support Saudi Arabia.
yeah yeah yeah.
They follow the rule of the country the very peacefully. They don't, uh, involve any kind of crimes or something, you know. Alhamdulillah, that is also one of the best part of every people who stay here.
ನಿಮಗೆ ಅತ್ಯಂತ ಸುಖ ಅಥವಾ ಸಂತೋಷ ನೀಡಿದ ಮತ್ತು ಅತ್ಯಂತ ದುಃಖ ನೀಡಿದ ಯಾವುದಾದ್ರೂ ಘಟನೆಯನ್ನು ನೆನಪಿಸ್ಕೊಳ್ಬೋದಾ?
Well, uh, the happiness is started when I joined Jamatul Falah. When I start to work for the community and, uh, to serve the community and the people, the poor peoples. So that is the big satisfaction. And that is, you cannot get anywhere, that satisfaction.
That is, you know, that passion keeps on increasing. I really, when I see the poor people in India, I feel like, you know, giving more support to them, more support. So they also should grow. Our society also should improve. And, uh, you know, like we stay in a very good environment, we have a comfort zone. So they should also have some comfort zone. So Alhamdulillah, we did our best and we are doing our best.
ದುಃಖದ ಘಟನೆ ಯಾವುದಾದ್ರೂ ನೆನಪಿಸಿಕೊಳ್ಳುವಂಥದ್ದು ಇದೆಯಾ
Dukhada, not yet.
ನಿಮ್ಮ ಜರ್ನಿಯಲ್ಲಿ?
Journey only, the saddest part was like my father's death was my the saddest, uh, you know, part in my life, and my younger sister's death. That is the most, well, my life's tragedy, this, this two death. Otherwise, alhamdulillah, everything is going fine. And, uh, whatever, uh, support I need to the community, to the family, I do my best. This is,
ನಿಮ್ಮ ಕುಟುಂಬದ ವಿವರ ಕೊಡ್ತೀರಾ? ಪತ್ನಿ, ಮಕ್ಕಳು, ಮಕ್ಕಳು ಏನು ಮಾಡ್ತಿದ್ದಾರೆ?
yeah, I have one daughter, and, uh, my mother is staying in, uh, Mangalore, and I have three.
ಮ daughter ಏನು ಮಾಡ್ತಾರೆ?
Now she is in, uh, twelfth, giving the examination now.
Oh oh in India?
Yeah, twelfth exam. Here, here, in Dammam, yeah, in Dammam.
Yeah Saudi Arabia. Okay
Yeah.
okay ಏನು ನಿಮ್ಮ ಕನಸು ಹೇಳಿ? ಜಮಿಯತುಲ್ ಫಲಾದ ಅಧ್ಯಕ್ಷರಾಗಿದ್ದೀರಿ, ರೀಸೆಂಟ್ ಅಧ್ಯಕ್ಷರಾಗಿದ್ದೀರಿ, ಏನು ನಿಮ್ಮ ಕನಸು?
Well, actually,
ಜಮ ಜಮಿಯತುಲ್ ಫಲಾಹ್ ಕೆಲಸ ಮಾಡ್ತಾ ಇರೋದು ಭಾರತದಲ್ಲಿ, ಬಹುತೇಕ ಭಾರತದ ಎಜುಕೇಶನ್, ಮಕ್ಕಳ ಎಜುಕೇಶನ್ಗಾಗಿರ್ಬೋದು, ಬೇರೆ ಬೇರೆ ಸಮಾಜ ಸೇವೆಯಲ್ಲಿ ತೊಡಗಿಸ್ತಾ ಇರೋದು.
yeah.
ನೀವು ಇಲ್ಲಿ ದುಡಿದ್ರು ಕೂಡ ಇಲ್ಲಿ ಹಣ ಹೋಗ್ತಾ ಇರೋದು ಭಾರತೀಯರಿಗೆ, ಭಾರತದ ದುರ್ಬಲ ವರ್ಗಗಳಿಗೆ, ಹೌದಲ್ಲ?
Yes.
ಏನ್ ಕನಸಿದೆ ಅಂತ ಹೊಸ ಅಧ್ಯಕ್ಷರಾಗಿ ಏನ್ ಕನಸಿದೆ?
Well, uh, our vision is like, uh, we have a very good project now, like a ladies' hostel.
Okay
That is the need of the hour, okay, in Mangalore, because you can see our, uh, girls, they couldn't get the Islamic environment.
okay
So for that reason, we have a, a vision to make a ladies' hostel.
yes okay
And alhamdulillah, we found a land, very good land in Mangalore, in the heart of the city.
okay
So inshallah, by next one or two years, we are going to, uh, build that ladies' hostel for the convenience of our working, uh, women and studying girls who come from the outskirts.
okay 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 ಹ್ಞೂ ಹ್ಞೂ
So for them, we are doing that. And also we have Udupi project, that is, uh, for boys hostel.
Oh okay
And also we have one project in, uh, Mudbidri, that is for B Ed, B Ed, B Ed college.
ಹ್ಞೂ ಹ್ಞೂ
So we, these are the main major project we are now looking forward.
Jamiatul Falah Dakshina ಕನ್ನಡಕ್ಕೆ ಮಾತ್ರ ಸೀಮಿತವಾ?
Yes, that is in, uh, Dakshina Kannada and Udupi districts.
Okay.
We have like fourteen, uh, taluk units from Sullia to Bendur.
ಹಾಂ ಹಾಂ ಓಹೋ
So we have fourteen, uh, uh, units and, uh, four units in Saudi Arabia.
ಹಾಂ ಹಾಂ ಓಹೋ
And, uh, our headquarters is in, uh, in Mangalore, Kankanadi.
Mangalore Kankanadi. Yes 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 yes
There the boys' hostel is there. So that boys' hostel is also running full occupied.
okay
And alhamdulillah, that's also generating good funds. So that also, that fund also we use for education.
yes.
Everything goes for education, because we, many organizations, if you, if they, they came, they come to us and they ask, what asset you have?
Oh oh yes okay
Actually, we don't have any asset. Only we have one school.
okay
But our asset is that the girls, the ed-, educated, the Muslim girls, which comes out from the colleges, that is our asset.
educated girls.
We don't have uh, immovable asset, but we have movable assets. And that movable asset is that girls who we educated. And today, alhamdulillah, our community girls are like more educated.
ಕೊನೆಯದಾಗಿ, ನೀವು ಜಮೀಯತುಲ್ ಫಲಾದಲ್ಲಿ ಮಾತ್ರ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಬೇರೆ ಸಂಘಟನೆಗಳಲ್ಲಿ ಕೂಡ ಸೇರಿ ಕೆಲಸ ಮಾಡ್ತಾ ಇದ್ದೀರಾ?
No, no.
ಇಂಥ ಗುರಿಯನ್ನು ಇಟ್ಕೊಂಡು ಬೇರೆ ಬೇರೆ ಸಂಘಟನೆಗಳಿರ್ಬೋದು.
Uh, well, I am in uh, Jamatul Falah since two thousand six.
Six.
Yeah. And also I am the General Secretary for ACE Foundation.
ಹಾಂ
ACE Foundation, they, uh, that foundation, they work for civil service aspirants, and that is the need of the hour today.
yes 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 yes
Because, you know, in our community, everybody, every parents, they want their child to be doctor, engineers, but nobody want, yeah, I S, they, they never thought of that.
yeah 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 I A S, I P S, police. Yeah
So we now started to uh, bring awareness for that uh, civil service.
yes
That is very important at this point of time, because, you know, the situation required that kind of service.
yes
So Alhamdulillah, that also we are looking. We, whatever best we can do to educate our kids, that is our main purpose.
okay
Inshallah, inshallah, we will do our best to make our Mangalore and uh, Udupi districts fully educated, because it's a educational hub.
Udupi. Okay okay
So inshallah, we'll do our best to do.
okay ನೀವು Dakshina kannada ಮತ್ತು ಉಡುಪಿಯಕ್ಕೆ ಉಡುಪಿಗೆ ಹೋಲಿಸಿದರೆ karnataka ದ ಇತರ ಜಿಲ್ಲೆಗಳು, ಮುಖ್ಯವಾಗಿ ಉತ್ತರ karnataka ದ ಜಿಲ್ಲೆಗಳು ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಿವೆ.
Hmm.
ಇಲ್ಲಿಗೆ ಮತ್ತಷ್ಟು ಫೋಕಸ್ ಮಾಡೋದಕ್ಕಿಂತ ಹಿಂದುಳಿದ ಜಿಲ್ಲೆಗಳಿಗೆ ಫೋಕಸ್ ಮಾಡೋದು ಒಳ್ಳೇದಲ್ವಾ? ಮತ್ತೆ ಮತ್ತೆ ಇಲ್ಲಿಗೆ ಯಾಕೆ ಹಣ ಸುರಿತಾ ಇದ್ದೀರಿ?
Actually, we, we want to, but the source is not uh, enough. So if that source is coming closer to us, inshallah, we will try to develop that also. Inshallah. Inshallah.
ಇನ್ಶಾಲ್ಲ. Okay, ತುಂಬ ಮಾಹಿತಿಗಳನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ. ಮಾತ್ರ ಅಲ್ಲ, ನಿಮ್ಮ ಇಪ್ಪತ್ತೆರಡು ವರ್ಷದಿಂದ ಈವರೆಗಿನ ಜರ್ನಿಯ ತುಣುಕುಗಳನ್ನು ಕೂಡ ಮತ್ತು ಅದರ ಸುಖ ದುಃಖಗಳನ್ನು ಕೂಡ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಿ. ನಿಮಗೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಧನ್ಯವಾದಗಳು.
Thank you. It's my pleasure.
Thank you. ವೀಕ್ಷಕರೇ, ಇದು ಜಮಿಯತುಲ್ ಫಲಾದ ಅಧ್ಯಕ್ಷರಾಗಿ, ಹೊಸ ಅಧ್ಯಕ್ಷರಾಗಿ ತಮ್ಮ ಅನುಭವವನ್ನು ಇವರು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಇದು ಈ ಹೊತ್ತಿನ ವಿಶೇಷ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮ ಬಳಿಗೆ ಬರ್ತೇವೆ. ಅಲ್ಲಿಯವರೆಗೆ ವೀಕ್ಷಿಸ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.